ಬಾಳಿಕೆ ಮಾಡಿರುವ ಸರ್ಕಾರಕ್ಕೆ
ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ಕೊಂಡಿ ಮಂಚಣ್ಣ ಇದ್ದ, ಚೆನ್ನಮ್ಮ ಕದು ಮಲ್ಲಪ್ಪ ಶೆಟ್ಟಿ ಇದ್ದ. ಆ ಮಲ್ಲಪ್ಪ ಶೆಟ್ಟಿಗಳು ಚೆನ್ನಮ್ಮನ ಹೋರಾಟದಲ್ಲಿ ಇದ್ದಷ್ಟು ನಮ್ಮ ಹೋರಾಟಕ್ಕೆ ಬಹಳ ದೊಡ್ಡ ಶಕ್ತಿ.
ಸಿವಿಲ್ ಡ್ರೆಸ್ ಅಲ್ಲಿ ಇರೋರ ಕೈಯಲ್ಲಿ ಯಾಕ್ರಿ ಲಾಠಿ ಇತ್ತು? ಪೊಲೀಸರು ಸಿವಿಲ್ ಡ್ರೆಸ್ ಅಲ್ಲಿ ಇದ್ರು, ಅವರೇ ಕಲ್ ತೂರಾಡಿ ನಮ್ಮಲ್ಲಿ ದಂಗೆ ಎಬ್ಸಿದ್ದಾರೆ.
ಮೀಸಲಾತಿಗಾಗಿ ಹೋರಾಟ ನಡೆಸುತ್ತಿದ್ದ ಪಂಚಮಸಾಲಿ ಸಮಾಜದವರ ಮೇಲೆ ಬೆಳಗಾವಿ ಸುವರ್ಣ ವಿಧಾನಸೌಧದ ಮುಂದೆ ಲಾಠಿಚಾರ್ಜ್ ಮಾಡಿದ ವಿಷಯ ಗುರುವಾರ ಮತ್ತೆ ಪ್ರತಿಧ್ವನಿಸಿತು. ಬೆಳಗಾವಿ ಸಮೀಪದ ಹಿರೇಬಾಗೇವಾಡಿಯ ಟೋಲ್‌ನಾಕಾ ಬಳಿ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಹೆದ್ದಾರಿ ಬಂದ್ ಮಾಡಲಾಯಿತು.
ಲಿಂಗಾಯತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ರಾಜ್ಯ ಸರ್ಕಾರಕ್ಕೆ ಲಿಂಗಾಯತ ವಿರೋಧಿ ರಾಜ್ಯ
ಹೆದ್ದಾರಿ ಮಧ್ಯೆ ಧರಣಿ ಕುಳಿತ ಸ್ವಾಮೀಜಿ ರಾಜ್ಯ ಸರ್ಕಾರದ ವಿರುದ್ಧ ಮತ್ತೆ ಕಿಡಿಕಾರಿದರು.
ಭಾರತ ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಲಿಂಗಾಯತ ವಿರೋಧಿ ಧೋರಣೆ ತಿಳಿದು ನಮ್ಮ ಜನಾಂಗದರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರ್ತಕ್ಕಂಥ ಅಪಕೀರ್ತಿಗೆ Karnataka ಸರ್ಕಾರ ಇವತ್ತು ಪಾತ್ರವಾಗಿದೆ. ನಮ್ಮ ಜನಾಂಗದವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಜನಾಂಗದ ಒಬ್ಬ ವ್ಯಕ್ತಿ ಹೋಗಿ, ಶಾಸಕ ಹೋಗಿ, ಮುಖ್ಯಮಂತ್ರಿಗಳೇ ನಿಮ್ಮ ವಿಧಾನಸಭೆ ಎದುರುಗಡೆ ನಮ್ಮ ಮಂದಿ ಹೊಡೆಯಕತ್ತಾರೆ, ದನಕ್ಕೆ ಬಡ್ದಂಗೆ ಹೊಡೆಯಕತ್ತಾರೆ, ಕೈಕಾಲು ಮುರಿಯಕತ್ತಾರೆ, ತಲೆ ಹೊಡೆಯಕತ್ತಾರೆ, ಅಳಾಕತ್ತಾರೆ, ನೀವು ಪೊಲೀಸರಿಗೆ ಹೇಳ್ರಿ ಲಾಠಿ ಚಾರ್ಜ್ ಮಾಡಬೇಡ ಅಂತ ಹೇಳಿದ್ರು. ಏ ಹೊಡಿಲ್ ಬಿಡ್ರಿ, ಏನಾಕತ್ತಿ ನೋಡೇ ಬಿಡೋಣ, ಏನು ಮಾಡ್ಕೊಳಂಗಾದ್ರೆ ನಮ್ಮನ್ನ ಎದುರಿಸ್ತಾರ, ನಾವು ಲಾಠಿ ಎದುರಿಸ್ತೇವೆ ಅಂತೇಳಿ ಈ ರೀತಿಯಾಗಿ ಹೃದಯಹೀನವಾಗಿ ನಿಮ್ಮ ಮಾತುಗಳು ಬಂದಾಗ ಹೃದಯಹೀನ ವರ್ತನೆ ಮಾಡಿದ್ದು ನಿಜವಾದ ನಮ್ಮ ಮನಸ್ಸಿಗೆ ಬೇಸರ ಮಾಡಿದೆ. ಮುಖ್ಯಮಂತ್ರಿ ಇವತ್ತು ತಮ್ಮ ಸ್ಪಷ್ಟನೆ ಕೊಡಬೇಕು, ಲಿಂಗಾಯತರ ಪರವಾಗಿ ಮೀಸಲಾತಿ ಕೊಡ್ತಿರೋ ಇಲ್ಲ ಸ್ಪಷ್ಟ ಕೊಡಬೇಕು, ಕೂಡ ಲಿಂಗಾಯತರ ಕ್ಷಮೆ ಕೇಳಬೇಕು, ಈ ಘಟನೆಗೆ ಕುಮ್ಮಕ್ಕು ಕೊಟ್ಟಂತ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ಎಫ್ I R ಆಗಿರ್ತಕ್ಕಂಥ ಆ ವ್ಯಕ್ತಿಗಳ ಮೇಲೆ ಕೂಡಲೇ ಆ ಕೇಸನ್ನು ವಿತ್ಡ್ರಾ ಮಾಡ್ಕೊಳ್ಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ. ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ಕೊಂಡಿ ಮಂಚಣ್ಣ ಇದ್ದ, ಚೆನ್ನಮ್ಮ ಕದು ಮಲ್ಲಪ್ಪ ಶೆಟ್ಟಿ ಇದ್ದ. ಆ ಮಲ್ಲಪ್ಪ ಶೆಟ್ಟಿಗಳು ಚೆನ್ನಮ್ಮನ ಹೋರಾಟದಲ್ಲಿ ಇದ್ದಷ್ಟು ನಮ್ಮ ಹೋರಾಟಕ್ಕೆ ಬಹಳ ದೊಡ್ಡ ಶಕ್ತಿ. ಒಬ್ಬ ಮಲ್ಲಪ್ಪ ಶೆಟ್ಟಿ ಇರಲಿ, ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಚೆನ್ನಮ್ಮನ ಮಕ್ಕಳು ಇವತ್ತು ಬುಗಿದ್ರಲ್ಲ, ಅದೇ ನಮಗೆ ದೊಡ್ಡ ಸಂತೋಷ. ಅಂತ ಮಲ್ಲಪ್ಪ ಶೆಟ್ಟಿ ಇನ್ನಷ್ಟು ತೊಂದರೆ ಕೊಡಲಿ, ಇನ್ನಷ್ಟು ಬೈಲಿ, ಇನ್ನಷ್ಟು ತಾವು ಮಂತ್ರಿ ಆಗ್ಲಿಕ್ಕೋಸ್ಕರ ನಮ್ಮ ಮೇಲೆ ಗೋಲಿಬಾರ್ ಮಾಡ್ಲಿಕ್ಕೆ ಆದೇಶ ಮಾಡಲಿ, ನಾವು ಭಾಳ ಸಂತೋಷ ಸ್ವೀಕಾರ ಮಾಡ್ತೇವೆ. ಆ ರೀತಿ ಗಟ್ಟಿಯಾಗಿ ಹೋರಾಟ ಮಾಡ್ತೇವೆ ನಾವೆಲ್ಲ.
ಇತ್ತ ಪ್ರತಿಭಟನಾಕಾರರು ಸ್ವಾಮೀಜಿ ಮೇಲೆ ಲಾಠಿ ಬೀಸಿದ ಸರ್ಕಾರಕ್ಕೆ ಧಿಕ್ಕಾರ, ಲಿಂಗಾಯತ ವಿರೋಧಿ ಸಿದ್ದರಾಮಯ್ಯಗೆ ಧಿಕ್ಕಾರ, ಮುಖ್ಯಮಂತ್ರಿ ಕ್ಷಮೆ ಕೇಳಲೇಬೇಕು ಎಂದು ನಿರಂತರ ಘೋಷಣೆ ಕೂಗಿದರು.
ಸಿವಿಲ್ ಡ್ರೆಸ್ ಅಲ್ಲಿ ಬಂದು ನಮ್ಮ ಮೇಲೆ ಲಾಠಿ ಚಾರ್ಜ್ ಆಗಿದೆ. ಪೊಲೀಸರು ಸಿವಿಲ್ ಡ್ರೆಸ್ ಅಲ್ಲಿ ಇದ್ರು, ಅವರೇ ಕಲ್ ತೂರಾಡಿ ನಮ್ಮಲ್ಲಿ ದಂಗೆ ಎಬ್ಸಿದ್ದಾರೆ. ಇದಕ್ಕೆ ನಮ್ಮ ಹತ್ರನೂ ಸಾಕ್ಷಿಗಳಿದೆ. ನಮ್ಮ ಎಸ್ ಪಿ ಅವರು ಅದನ್ನು ಕೊಟ್ಟರು ನಿಮಗೆ ಮೀಡಿಯಾದಲ್ಲಿ, ನಮ್ಮ ಹತ್ರ ವಿಡಿಯೋ ಇದಾವೆ, ಅವ್ರು ಕಲ್ ತೂರಾಟ ಮಾಡ್ಯಾರಂತ. ಸಿವಿಲ್ ಡ್ರೆಸ್ ಅಲ್ಲಿ ಇರೋರ ಕೈಯಲ್ಲಿ ಯಾಕ್ರಿ ಲಾಠಿ ಇತ್ತು? ಅವರು ಈ ಥರ ಶಲ್ಯ ಹಾಕೊಂಡು ಬಂದು ದಂಗೆ ಎಬ್ಸಿದಾರೆ. ಇದೇನು ಪೂರ್ವ ನಿಯೋಜಿತ ಇತ್ತಾ? ಇದನ್ನ ದಂಗೆ ಎಬ್ಸ್ಲೇಬೇಕಂತಿತ್ತ? ನಾವು ಶಾಂತಿಯುತವಾಗಿ ಹೋಗಿಬಿಟ್ಟು ಮನವಿ ಕೊಡ್ತೀವಂತ ಹೇಳಿದ್ವಿ. ಇಲ್ಲ, ನಾವು ಬರೋದು ಬೇಡಾಗಿತ್ತ? ಅವ್ರು ಬರ್ಬೋದಿತ್ತು.
ಕೂಗಳತಿ ಡಿಸ್ಟೆನ್ಸಲ್ಲಿ ಇದ್ವಾ? ಸಿದ್ದರಾಮಯ್ಯ ಅವ್ರು ಬೆಂಗಳೂರಲ್ಲಿ ಕೂತಿದ್ರಾ? ಇಲ್ಲೇ ಇದ್ರ ತಾನೆ, ನಿಮ್ಗೆಲ್ರಿಗೂ ಗೊತ್ತು ತಾನೆ. ಐದು ನಿಮಿಷ ಅವ್ರಿಗೆ ನಮ್ಮ ಸಮಾಜದ ಲಕ್ಷ ಜನಕ್ಕೆ ಭೇಟಿ ಆಗಕ್ಕೆ ಮನಸ್ಸು ಬರ್ಲಿಲ್ವಾ?
ಈ ಒಂದು ಹೋರಾಟ ನಾವು ಇನ್ನೂ ಬಿಡೋದಿಲ್ಲ. ನಾವು ನಾವು ಟು ಎ ಮೀಸಲಾತಿ ತಗೊಳ್ಳೋವರೆಗೂ ಈ ಹೋರಾಟ ಬಿಡೋದಿಲ್ಲ. ಇದು ಸರ್ಕಾರಕ್ಕೆ ನಾವು ಎಚ್ಚರ ಕೊಡ್ತಾ ಇದ್ದೀವಿ. ನೀವು ಎಷ್ಟೇ ಮಂದಿಗೆ ಕೂಡ ನೀವು ಲಾಠಿ ಚಾರ್ಜ್ ಮಾಡಿದ್ರು, ನೀವು ಜೈಲಿಗೆ ಹಾಕಿದ್ರು ಕೂಡ ನಾವು ಟು ಎ ಮೀಸಲಾತಿ ಸಿಗುವವರೆಗೂ ನಾವು ಹೋರಾಟ ನಿಲ್ಲಿಸೋದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಸಮಾಜದ ಮಕ್ಕಳು ಭಾಳ ಮುಗ್ಧರು. ಯಾಕಂದ್ರೆ ಇವರೆಲ್ಲ ಕೃಷಿಕರು. ಇವತ್ತು ಇವತ್ತು ಅಂಥವ್ರ ಮೇಲೆ ಹಲ್ಲೆ ಆಗೈತಲ್ಲ, ಇದನ್ನು ನಾನು ಖಂಡನೀಯವಾಗಿ ಖಂಡಿಸ್ತೀನಿ. ಯಾಕಂತಂದ್ರೆ ಇವತ್ತು ಹೋರಾಟ ಮಾಡುವುದು ಎಲ್ಲರ ಧರ್ಮ. ಇವತ್ತು ಇವತ್ತು ಎಲ್ಲರೂ ಹೇಳ್ತೀರಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅಂತ ಹೇಳ್ತೀರಿ. ಇವತ್ತು ಪ್ರಜೆಗಳಿಗಾಗಿ ನಿಮಗೆ ಒಂದು ಎರಡು ಸೆಕೆಂಡನ್ನು ಸಿಗೋಲ್ತೇನ.
ಬಳಿಕ ಸ್ಥಳಕ್ಕೆ ಬಂದ ಡಿಸಿಪಿ ರೋಹನ್ ಜಗದೀಶ್ ಧರಣಿ ಕೈಬಿಡುವಂತೆ ಸ್ವಾಮೀಜಿ ಅವರಲ್ಲಿ ಮನವಿ ಮಾಡಿದರು. ನಾಲ್ಕು ಆಂಬ್ಯುಲೆನ್ಸ್ಗಳು ಮಾರ್ಗ ಮಧ್ಯೆ ಸಿಕ್ಕಿಕೊಂಡಿವೆ. ಅಂಗಾಂಗ ಸಾಗಣೆ ಮಾಡುವ ಆಂಬ್ಯುಲೆನ್ಸ್ ಕೂಡ ನಿಂತಿದೆ. ಧರಣಿ ಬಿಟ್ಟು ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂದಾಗ ಸ್ವಾಮೀಜಿ ಸಮ್ಮತಿಸಿದರು.